ಮದುವೆಯಾಗಿ ಕೆಲವೇ ವರ್ಷಕ್ಕೆ, ಅಂದರೆ mallamma ಅವರು ಕೇವಲ ಮೂವತ್ತು ವರ್ಷ ಇದ್ದಾಗಲೇ ತನ್ನ ಪುಟ್ಟ ಎರಡು ಗಂಡು ಮಕ್ಕಳನ್ನ ಬಿಟ್ಟು mallamma ಅವರ ಗಂಡ ತೀರೋಗಿರ್ತಾರೆ. ಇದರಿಂದ mallamma ಅವರು ಎದೆಗುಂದೋದಿಲ್ಲ. ಇಂಥ ಕಷ್ಟದ ಜೀವನದಲ್ಲಿ mallamma ಅವ್ರ ಮನೆ ಕೂಡ ಬೆಂಕಿಗೆ ಆಹುತಿ ಆಗುತ್ತೆ. ಆಗಲೂ ಕೂಡ mallamma ಅವರು ಹೆದರೋದಿಲ್ಲ. mallamma ಅವ್ರು ಮಾಡಿ ಸಾಲ ತೀರ್ಸೋಕ್ಕೆ ಅವ್ರ ಸಣ್ಣ ಮಗನ ಜೊತೆ ದುಡಿಯೋಕೆ ಅಥವಾ ಕೂಲಿ ಕೆಲಸ ಮಾಡೋಕ್ಕೆ ಅಂತ ಬೆಂಗಳೂರಿಗೆ ಬರ್ತಾರೆ. ಅಲ್ಲೂ ಅವ್ರು ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾರೆ. ಆದರೂ ಕೂಡ ಅವರು ಯಾವತ್ತೂ ಹೆದರ್ಲಿಲ್ಲ. ಸೊ ಅದರಿಂದನೇ ನಾನು ಹೇಳ್ತಾ ಇರೋದು, ಈ ಪರ್ಟಿಕ್ಯುಲರ್ ವಿಡಿಯೋ ಇದೊಂದು mallamma ಅವರ ಲೈಫ್ ಸ್ಟೋರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೊಂದು mallamma ಅವರಿಂದ ನಾವು ಇನ್ಸ್ಪೈರ್ ಆಗೋ ಒಂದು ಇನ್ಸ್ಪಿರೇಷನ್ ವಿಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಕೇವಲ ಮೂವತ್ತು ಮೂವತ್ತೈದು ವರ್ಷಕ್ಕೆ ಈ ಕಷ್ಟದ ಜೀವನ ಎದುರ್ಸಕ್ಕಾಗ್ದೇ ಕೆಟ್ಟ ನಿರ್ಧಾರಗಳನ್ನು ತಗೊಂತಿರೋ ಈ ನಮ್ಮ ಯುವ ಜನರಿಗೆ ಈ ಥರದ mallamma ನಮಗೊಂದು ಸ್ಫೂರ್ತಿಯಾಗಿ ಕಾಣ್ತಾರೆ. ಸೊ ಬನ್ನಿ ಆಗಿದ್ರೆ ಇವತ್ತಿನ ಈ mallamma life story ಒಂದು ಇನ್ಸ್ಪಿರೇಷನ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್, ಹಲೋ, ನಮಸ್ಕಾರ, welcome back to Mahesh Info YouTube channel. ನಾನು ನಿಮ್ಮ ಪ್ರೀತಿಯ ಮಹೇಶ್. mallamma talks ಅನ್ನೋ ಇನ್ಸ್ಟಾ ಪೇಜಿಂದ ಕರ್ನಾಟಕದ ಮನೆ ಮಾತಾದ ಈ ನಮ್ಮ ಮಾತಿನ ಮಲ್ಲಿ mallamma ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ ಆಗಿ ಸುಮಾರು ಮೂವತ್ತು ದಿನಗಳ ಕಾಲ ಮನೆಯಲ್ಲೇ ಸರ್ವೈವ್ ಆಗಿ ಕೊನೆಗೆ ಮೂವತ್ತು ದಿನದ ನಂತರ ಎಲ್ಲ ಕರ್ನಾಟಕ ಜನತೆಯ ಪ್ರೀತಿಯನ್ನು ಗಳಿಸಿ ಎಲಿಮಿನೇಟ್ ಆಗಿರ್ತಾರೆ. mallamma ತನ್ನ ಅರವತ್ತನೇ ವಯಸ್ಸಿನಲ್ಲಿಯೂ ಕೂಡ ಅಲ್ಲಿರೋ ಯಾವ ಯುವ ಕಂಟೆಸ್ಟೆಂಟ್ಗೂ ಕಡಿಮೆ ಇಲ್ಲ ಅನ್ನೋ ಥರ ಎಲ್ಲ ಟಾಸ್ಕ್ಗಳನ್ನ ಆಡಿ ನಮ್ಮೆಲ್ಲ ಜನಮನ ಗೆದ್ದಿರೋದನ್ನ ನಾವು ನೋಡಿದ್ದೀವಿ. ಈ ಥರದ mallamma ಅವರ ಲೈಫ್ ಸ್ಟೋರಿ ಬಗ್ಗೆ ನೋಡೋದಾದರೆ, ಇವರು ಮೂಲತಃ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಒಂದು ಸಣ್ಣ ಹಳ್ಳಿಯಿಂದ ಬಂದಿರ್ತಾರೆ. ಇವರ ತಂದೆಗೆ ಆರು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಕೊನೆ ಹೆಣ್ಣು ಮಗಳೇ ಈ ನಮ್ಮ ಮಾತಿನ ಮಲ್ಲಿ mallamma. ಇವರ ಬಾಲ್ಯದಲ್ಲಿ ಯಾವುದೇ ಥರ ಸ್ಕೂಲು ಕಾಲೇಜು ಮೆಟ್ಲು ಹತ್ತಿರಲ್ಲ. ಸುಮಾರು ಹದಿನಾಲ್ಕು ಹದಿನೈದು ವರ್ಷದವ್ರು ಇದ್ದಾಗ್ಲೇ ಮಾಣಪ್ಪ ಅನ್ನೋರ ಜೊತೆ mallamma ಅವರ ಮದುವೆ ಕೂಡ ಆಗಿರುತ್ತೆ. ಇದು ಗುರು ಹಿರಿಯರು ಮತ್ತೆ ಅವ್ರ ತಂದೆ ತಾಯಿ ನಿಶ್ಚಯ ಮಾಡಿರುವಂಥ ಮದುವೆ ಆಗಿರುತ್ತೆ. mallamma ಅವರು ತಾಳಿ ಕಟ್ಟುವವರೆಗೂ ಆ ಮಾಣಪ್ಪ ಅಂದ್ರೆ ತಾನು ಮದುವೆ ಆಗ್ತಿರೋ ಹುಡುಗನ ಮುಖನ ನೋಡೇ ಇರೋದಿಲ್ಲ. ಸೊ ಅವರೇ ಹೇಳಿರುವಂತೆ ಮದುವೆ ಮಂಟಪದಲ್ಲೇ ತನ್ನ ಗಂಡ ಆಗುವವನ ಮುಖನ mallamma ಅವರು ನೋಡಿರ್ತಾರೆ. ಮದುವೆಯಾಗಿ ಹೊಸತಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ಕೆಲವೇ ವರ್ಷಗಳಲ್ಲಿ ಅವ್ರಿಗೆ ಮೊದಲನೇ ಮಗ ಕೂಡ ಹುಟ್ಟಿರ್ತಾನೆ. ಆದರೆ ಅಷ್ಟರಲ್ಲಿ ಮಾಣಪ್ಪ ಅವರು ಅಂದರೆ ಈ ಮಲ್ಲಮ್ಮನ ಗಂಡ ಮಾಣಪ್ಪ ಕುಡಿಯೋ ಚಟಕ್ಕೆ ಬಿದ್ದು mallamma ಅವ್ರ ಜೊತೆ ಜಗಳ ಕೂಡ ಆಡ್ತಾ ಇರ್ತಾರೆ. ಅದು ಎಷ್ಟು ವಿಪರೀತಕ್ಕೆ ಹೋಗಿರುತ್ತೆ ಅಂದರೆ mallamma ಅವರು ಕೈಯಲ್ಲಿ ವಿಷದ ಬಾಟ್ಲಿ ಇಟ್ಕೊಂಡು ತಾನು ಸಾಯ್ಬೇಕಂತ ನಿರ್ಧಾರ ಕೂಡ ಮಾಡೋ ಅಷ್ಟ್ರ ಮಟ್ಟಿಗೆ ಅವರಿಬ್ಬರ ಮಧ್ಯೆ ಜಗಳ ಆಗ್ತಾ ಇರುತ್ತೆ. ಆದರೆ ಅವರು ತನಗಿದ್ದಿದ್ದಂಥ ಒಬ್ಬ ಮಗನ ಮುಖ ನೋಡಿ ಆ ನಿರ್ಧಾರನ ಅಲ್ಲಿಗೆ ಕೈ ಬಿಡ್ತಾರೆ. ಈ ಎಲ್ಲದರ ಮಧ್ಯೆ ಇದೇ mallamma ಮತ್ತು ಮಾಣಪ್ಪನಿಗೆ ಎರಡನೇ ಮಗ ಕೂಡ ಆಗ್ತಾನೆ. ಆದರೆ ವಿಧಿಯಾಟ ಹೇಗಿತ್ತಪ್ಪ ಅಂದರೆ ಎರಡನೇ ಮಗ ಹುಟ್ಟಿ ಕೇವಲ ಎರಡು ವರ್ಷಕ್ಕೆ ಮಾಣಪ್ಪ ಅವರು ತೀರೋಗ್ತಾರೆ. ಅಷ್ಟರಲ್ಲೇ ಈ mallamma ಟೈಲರಿಂಗ್ ಕೂಡ ಕಲ್ತಿರ್ತಾರೆ. ತಾನು ಕೂಲಿ ಮಾಡಿ ಮತ್ತು ಟೈಲರಿಂಗ್ ಮಾಡಿ ತನ್ನ ಇಬ್ಬರೂ ಮಕ್ಕಳನ್ನ ತಾನು ಜೋಪಾನ ಮಾಡ್ತಾ ಇರ್ತಾರೆ ಆ ಪುಟ್ಟ ಒಂದು ಗುಡಿಸಲಿನಲ್ಲಿ. ಆದರೆ ಅದೃಷ್ಟ ಹೇಗಿರುತ್ತಂದರೆ ಅವರಿದ್ದಂಥ ಮನೆ ಕೂಡ ಬೆಂಕಿಗೆ ಆಹುತಿಯಾಗುತ್ತೆ. ಛಲ ಬಿಡದ ಈ mallamma ತನ್ನ ತವ್ರ ಮನೆ ಸಪೋರ್ಟಿಂದ ಮತ್ತೆ ತನ್ನ ಬದುಕನ್ನ ಕಟ್ಕೊಳಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲೇ ಮಲ್ಲಮ್ಮನ ದೊಡ್ಡ ಮಗ ಮದುವೆ ವಯಸ್ಸಿಗೆ ಕೂಡ ಬಂದಿರ್ತಾರೆ. ಅವರ ಮದುವೆಗಂತ ಮೂರು ಲಕ್ಷದಷ್ಟು ಸಾಲ ಕೂಡ ಮಾಡ್ಕೊಂಡಿರ್ತಾರೆ. ಸೊ ಈ ಸಾಲ ತೀರ್ಸಕ್ಕೆ ಅಂತಾನೆ ತನ್ನ ಚಿಕ್ಕ ಮಗನಾದ ಸಿದ್ಧಾರೂಢನ ಜೊತೆ ಬಿಲ್ಡಿಂಗ್ ಕೆಲಸಕ್ಕೆ ಅಂದ್ರೆ ಕೂಲಿ ಕೆಲಸಕ್ಕೋಸ್ಕರ ಬೆಂಗಳೂರಿಗೆ ಬಂದಿರ್ತಾರೆ. ಸುಮಾರು ನಾನ್ನೂರು ರೂಪಾಯಿ ಕೂಲಿ ಕೊಡ್ತಿದ್ದಂಥ ಆ ಬಿಲ್ಡಿಂಗ್ ಕೆಲಸಕ್ಕೆ ಬಂದ mallamma ತನ್ನ ಜೀವನನ ಬೆಂಗಳೂರಿನಲ್ಲೇ ಕಟ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ಕಷ್ಟನ ಎದುರಿಸಿ ಬೆಂಗಳೂರಿಗೆ ಬಂದಿದ್ದಂಥ ಮಲ್ಲಮ್ಮನ ಜೀವನ ಚೇಂಜ್ ಆಗೋದೇ ಈ ಪಾಯಿಂಟಲ್ಲಿ. ಯಾಕಪ್ಪ ಅಂದರೆ ಅವರು ಯಾವ ಬಿಲ್ಡಿಂಗ್ನ ಕಟ್ತಾ ಇರ್ತಾರೋ ಆ ಬಿಲ್ಡಿಂಗ್ ಓನರ್ ಆದಂಥ ಪಲ್ಲವಿ ಅವರು ಮಲ್ಲಮ್ಮನ ಗಮನಿಸ್ತಾ ಇರ್ತಾರೆ. mallamma ಅವ್ರನ್ನ ಆ್ಯಕ್ಟಿವ್ನೆಸ್ ನೋಡಿ ಪಲ್ಲವಿ ಅವರೇ mallamma ಅವ್ರನ್ನ ತಮ್ಮ ಮನೆ ಕೆಲಸಕ್ಕೋಸ್ಕರ ಇಟ್ಕೊತಾರೆ. ಪಲ್ಲವಿ ಅವರು ರಿಷಿ ಡಿಸೈನ್ಸ್ ಅನ್ನೋ ಬಾಟ್ನಿಕ್ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಆ ಆಫೀಸಲ್ಲಿ ಮತ್ತೆ ಪಲ್ಲವಿಯವ್ರ ಮನೆಯಲ್ಲಿ ಈ ಎರಡರಲ್ಲೂ ಕೂಡ ಇದೇ mallamma ಕಾಫಿ ಕೊಡೋದು, ಕಸ ನೆಲ ಒರೆಸೋದು, ಈ ಥರದ ಕೆಲಸಗಳನ್ನ ಮಾಡ್ಕೊತ ಬಂದಿರ್ತಾರೆ. ಇದೇ ಥರ ಮನೆ ಮತ್ತು ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಮಲ್ಲಮ್ಮನಿಗೆ ಒಬ್ಬರು ಪರಿಚಯ ಆಗುತ್ತೆ. ಅದು ಯಾರಪ್ಪ ಅಂದರೆ ಅವರೇ ಮನೋಜ್. ಈ ಮನೋಜ್ ಯಾರು ಅಂತ ಕೇಳಿದರೆ ಇವರು ತೆಲುಗು ಸೀರಿಯಲ್ನ ಒಬ್ಬ ಆ್ಯಕ್ಟರ್ ಆಗಿರ್ತಾರೆ. ಕಾರ್ತಿಕ ದೀಪಂ ಅನ್ನೋ high T R P serial ಒಂದರಲ್ಲಿ ಇವರು ಮೇನ್ ಲೀಡ್ ರೋಲ್ನ ಅಂದರೆ ಹೀರೋ ರೋಲ್ನ ಪ್ಲೇ ಮಾಡ್ತಾ ಇರ್ತಾರೆ. ಮನೋಜ್ ಅವರು ಸೀರಿಯಲ್ ಆ್ಯಕ್ಟರ್ ಆಗಿರೋದ್ರಿಂದ ರಿಷಿ ಡಿಸೈನ್ಸ್ಗೆ ಅವಾಗವಾಗ ಬರ್ತಾ ಇರ್ತಾರೆ. ಬಂದಾಗೆಲ್ಲ ಮಲ್ಲಮ್ಮನ ಜೊತೆ ಮಾತಾಡ್ತಾ ಇರ್ತಾರೆ. ಮತ್ತು ಮಲ್ಲಮ್ಮನ ನೋಡಿದಾಗ ಅವ್ರಿಗೇನೋ ಒಂದು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಸೊ ಅವ್ರು ಮಾತಾಡೋದನ್ನ ಅಂದರೆ mallamma ಮಾತಾಡೋದು ಸಣ್ಣ ಕ್ಲಿಪ್ನ ತಮ್ಮ ಸೋಷಿಯಲ್ ಮೀಡಿಯಾದ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಈ ಮನೋಜ್ ಹಾಕ್ಕೊಂಡಿರ್ತಾರೆ. ಇದನ್ನು ನೋಡಿದ ಸಾವಿರಾರು ಜನ ಮಲ್ಲಮ್ಮನ ಬಗ್ಗೆ ಕಮೆಂಟ್ಸ್ ಮಾಡಿರ್ತಾರೆ. She so cute, ತುಂಬ ಚೆನ್ನಾಗಿ ಮಾತಾಡ್ತಾರೆ, ವೇರ್ is she from ಅಂತ ಈ ಥರದ ಎಲ್ಲ ಪಾಸಿಟಿವ್ ಕಮೆಂಟ್ಸ್ಗಳು ಬಂದಿರ್ತವೆ. ಇದನ್ನು ನೋಡಿದ ಮನೋಜ್ ಒಂದು ಡಿಸೈಡ್ ಮಾಡ್ತಾರೆ, ಏನಪ್ಪ ಅಂದರೆ ಈ ಮಲ್ಲಮ್ಮನಿಗೋಸ್ಕರ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಸ್ಟಾರ್ಟ್ ಮಾಡೋಣ, ಇವರ ಪರಿಚಯನ ಇಡೀ ಕರ್ನಾಟಕಕ್ಕೆ ಮಾಡೋಣ ಅಂತ ಮನೋಜ್ ಮಲ್ಲಮ್ಮನ ಮಗನ ಜೊತೆ ಮಾತಾಡಿ ಮಲ್ಲಮ್ಮನ್ ಕೂಡ ಕೇಳಿ mallamma talks ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ನ ಸ್ಟಾರ್ಟ್ ಮಾಡಿರ್ತಾರೆ. ಇದೇ mallamma talks ಇನ್ಸ್ಟಾ ಪೇಜಲ್ಲಿ ಎಷ್ಟು ವಿಡಿಯೋಸು mallamma ಅವ್ರ ಬಗ್ಗೆ ಮಾಡಾಕ್ತಿರ್ತಾರೋ ಅಷ್ಟು ವಿಡಿಯೋಸು ತುಂಬ ಚೆನ್ನಾಗಿ ಜನಗಳಿಗೆ ರೀಚ್ ಆಗ್ತಾ ಇರುತ್ತೆ. ಕೊನೆಗೆ ಇವರ ವಿಡಿಯೋ ಎಷ್ಟು ಫೇಮಸ್ ಆಗುತ್ತೆ ಅಂದರೆ ಈ mallamma ಇಡೀ ಕರ್ನಾಟಕದ ಮನೆ ಮಾತಾಗೋಗಿರ್ತಾರೆ. ಪ್ರೆಸೆಂಟ್ಲಿ ಈ ಇನ್ಸ್ಟಾಗ್ರಾಮ್ mallamma talks ಅನ್ನೋ ಪೇಜಿಗೆ ಸುಮಾರು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದಷ್ಟು ಫಾಲೋವರ್ಸ್ ಇದ್ದಾರೆ. ಒಂದು ಯೂಟ್ಯೂಬ್ ಚಾನಲ್ ಕೂಡ ಸ್ಟಾರ್ಟ್ ಮಾಡಿ mallamma ಅವರ ಫಸ್ಟ್ ರಿಯಾಕ್ಷನ್ಸ್ ಅಂದರೆ mallamma ಅವರು ಥಿಯೇಟ್ರಿಗೆ ಹೋದ್ರೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಒಂದು ಮೆಟ್ರೋ ಹತ್ತಿರ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂದರೆ ಈ ಥರದ ಹೊಸ ಪರಿಚಯನ ಮಲ್ಲಮ್ಮನಿಗೆ ಮಾಡಿಸ್ತಾ ಮಲ್ಲಮ್ಮನ ಫಸ್ಟ್ ರಿಯಾಕ್ಷನ್ಸ್ ಅಂತ ವಿಡಿಯೋ ಮಾಡಿ ತಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂದರೆ mallamma talks ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಇದು ಕೂಡ ಕರ್ನಾಟಕ ಜನರು ತುಂಬಾ ಇಷ್ಟಪಡ್ತಾರೆ. mallamma ಅವರ ಮುಗ್ಧತೆಯ ಮಾತು, ನೇರ ನುಡಿ ಜನಗಳ ಮನಸ್ಸಿಗೆ ತುಂಬಾ ಇಷ್ಟ ಆಗೋಗುತ್ತೆ. ಸೊ ಈಗ ಆ mallamma talks ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಎಪ್ಪತ್ತೈದು ಸಾವಿರದಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತು ಅವರ ವಿಡಿಯೋಸು ಮಿನಿಮಮ್ ಹಂಡ್ರೆಡ್ ಕೆಯಿಂದ two hundred K one million ಗಟ್ಟಲೆ ವೀಕ್ಷಣೆ ಕೂಡ mallamma ಅವ್ರಿಗೆ ಸಿಗ್ತಾ ಇದೆ. ಈ ವಿಡಿಯೋನ ನೋಡಿದಂಥ ಎಷ್ಟೋ ಜನರು ಪಾಸಿಟಿವ್ ಕಮೆಂಟ್ಸ್ನ ಕೊಡ್ತಾ ಹೋದರೆ ಎಲ್ಲೋ ಕೆಲವು ನೆಗೆಟಿವ್ ಕಮೆಂಟ್ಸ್ ಕೂಡ ಬರ್ತಾ ಇರುತ್ತೆ. ಅಂದರೆ mallammaನ ಮುಂದೆ ಇಟ್ಕೊಂಡು ನೀವು ದುಡ್ಡು ಮಾಡ್ತಾ ಇದ್ದೀರಾ ಮನೋಜ್ ಅವರೇ ಅಂತ ಈ ಥರದ ಕಮೆಂಟ್ಸ್ಗಳು ಬಂದಾಗ ಇದಕ್ಕೋಸ್ಕರನೇ ಒಂದು ಸಪ್ರೇಟ್ ವಿಡಿಯೋ ಮನೋಜ್ ಅವ್ರು ಮಾಡಾಕ್ತಾರೆ. ಅದೇನಪ್ಪ ಅಂದರೆ mallamma ಮತ್ತು ತನ್ನ ಎರಡೂ ಮಕ್ಕಳನ್ನ ಪರಿಚಯ ಮಾಡ್ತಾ ಈ ವಿಡಿಯೋಯಿಂದ mallamma ಅಂದರೆ ನಾನು ಮಾಡ್ತಾ ಇರೋ ಈ ಪೇಜಿಂದ mallamma ಅವ್ರಿಗೆ ಏನಾದರೂ ಬೇಜಾರಾಗ್ತಿದ್ಯಾ, mallamma ಅವ್ರಿಗೆ ಪ್ರೈವೇಸಿಗೆ ಏನಾದ್ರು ತೊಂದರೆ ಆಗ್ತಿದೆಯಾ ಅಂತ ಕೇಳ್ತಾರೆ. ಆಗ mallamma ಅವರು ಇಲ್ಲ, ನನಗೆ ಯಾವುದೇ ರೀತಿ ತೊಂದರೆ ಆಗ್ತಿಲ್ಲ, ಇದರಿಂದ ನನಗೆ ಖುಷಿ ಆಗ್ತಿದೆ ಅಂತ ಹೇಳಿ ಮನೋಜ್ ಅವರ ಈ ಕೆಲಸನ ಹೊಗಳ್ತಾರೆ. ಸೊ ನಾನು ಯಾಕೆ mallamma ಅವರ ಲೈಫ್ ಸ್ಟೋರಿನ ಅಥವಾ ಈ ಸ್ಟೋರಿನೆಲ್ಲ ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, mallamma ಅವರು ಇಷ್ಟೊಂದು ಕಷ್ಟಗಳನ್ನು ಎದುರಿಸಿ ಬಂದರು, ಕೊನೆಗೆ ಅವರು ಬಿಗ್ ಬಾಸ್ ಅನ್ನೋ ದೊಡ್ಡ ಸ್ಟೇಜ್ಗೆ ಎಂಟ್ರಿ ಆಗ್ತಾರೆ. ಅಲ್ಲೂ ಕೂಡ ತನ್ನ ನಗುನ ಬಿಡದೆ ತನ್ನ ಮುಗ್ಧ ಮನಸ್ಸಿನಿಂದಲೇ ಎಲ್ಲರ ಮನಸ್ಸನ್ನು ಗೆದ್ದು mallamma ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಾರೆ. mallamma ಅವರಿಗೆ ವಿದ್ಯೆ ಇರದೇ ಇರ್ಬೋದು, ಆದರೆ ಅವರಲ್ಲಿ ಇರುವ ಒಳ್ಳೆ ಮನಸ್ಸು, ನೇರ ನುಡಿ ಮತ್ತು ಅವರು ಅಷ್ಟು ಕಷ್ಟನ ಎದುರಿಸಿ ಬಂದರೂ ಅವ್ರ ಮುಖದಲ್ಲಿ ಒಂದು ಚೂರಾದರೂ ಅವರ ನಗು ಕಡಿಮೆ ಆಗಿಲ್ಲ. ಸೊ ಈ ಜೀವನ ಉತ್ಸಾಹ ನಮ್ಮ ಯುವ ಜನತೆಗೆ ಬೇಕಾಗಿರೋದ್ರಿಂದ ನಾನು ಈ ವಿಡಿಯೋನ ಒಂದು ಇನ್ಸ್ಪಿರೇಷನ್ ವಿಡಿಯೋ ಅಂತಲೇ ಮಾಡ್ತಾ ಇದ್ದೀನಿ. ಈಗಿನ ಯುವ ಜನತೆಗೆ ಕೈ ತುಂಬ ಸಂಬಳ ಬಂದರೂ ನೆಮ್ಮದಿ ಇಲ್ಲದ ಜೀವನ, ಸ್ಟ್ರೆಸ್ಸು, ಟೆನ್ಷನ್ನು, ಫ್ಯಾಮಿಲಿ ಪ್ರಾಬ್ಲಮ್ಸು, ಈ ಥರದ ಡಿಪ್ರೆಷನ್ಗೆ ಒಳಗಾಗಿ ತಮ್ಮ ಜೀವನನೇ ಎಂಡ್ ಮಾಡ್ಕೊಂಡಿರೋ ಎಷ್ಟೋ ಕೇಸ್ಗಳು ನಮ್ಮ ಮುಂದೆ ಇದ್ದಾವೆ. ಸೊ ಅಂತ ಎಲ್ಲ ಯುವ ಜನತೆಗೂ ಈ ಥರದ mallamma ಎಲ್ಲೋ ಒಂದು ಕಡೆ ನಮಗೆ ಇನ್ಸ್ಪಿರೇಷನ್ ಕೊಡ್ತಾರೆ. ಅವರ ಅರವತ್ತನೇ ವಯಸ್ಸಿನ ಜೀವನೋತ್ಸಾಹ ನಮ್ಮ ಎಲ್ಲ ಯುವ ಜನತೆಗೂ ಸಿಗಲಿ ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲೋ ಇದ್ದ ಈ mallammaನ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿರುವಂಥ ನಮ್ಮ ಮನೋಜ್ ಮತ್ತು ಪಲ್ಲವಿ ಅವ್ರಿಗೆ thanks ಹೇಳ್ತಾ, mallamma ಅವರಿಗೆ ಇನ್ನಷ್ಟು ಆರೋಗ್ಯ, ಸಂತೋಷ, ಐಶ್ವರ್ಯವನ್ನು ಕೊಟ್ಟು ಆ ದೇವರು ಕಾಪಾಡಲಿ, ಅವರ ಮುಂದಿನ ಜೀವನ ಇನ್ನಷ್ಟು ಸುಖಮಯವಾಗಿರಲಿ ಅಂತ ಆಶಿಸ್ತಾ ಇವತ್ತಿನ ಈ ನನ್ನ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಮಾಡಿ ಮತ್ತು ನನ್ನ ಪೇಜ್ನ ಮೊದಲನೇದಾಗಿ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. Thank you.